ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ಅದೇನಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಇವತ್ತು ನಾನು ನನ್ನ ಕಿಚನ್ನ, ನಮ್ಮ ಮನೆಯ ಕಿಚನ್ನ ಹೇಗೆ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಅಂತ ನಿಮ್ಗೂ ತೋರ್ಸೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೇನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇದ್ರ ಜೊತೆ ನಾನು ಬಹಳಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಬಹಳಷ್ಟು ವ್ಲಾಗ್ಗಳನ್ನ ಕೂಡ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನಿಮ್ಗೇನಾದ್ರೂ ಟೈಮ್ ಇದ್ರೆ ಖಂಡಿತವಾಗ್ಲೂ ಒಂದ್ಸಲ ಚೆಕ್ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಬನ್ನಿ ಇವಾಗ ನನ್ನ ಕಿಚನ್ ನ ಹೇಗೆ ಆರ್ಗನೈಸ್ ಮಾಡ್ಕೊಂಡಿದೀನಿ ಅಂತ ತೋರಿಸ್ತೀನಿ. ಹಾಲ್ ಇಂದ ಎಂಟ್ರಿ ಆಗಿದ ತಕ್ಷಣ ನಮ್ ಕಿಚನ್ ತರ ಇದೆ, ನೋಡ್ಬೋದು. ಈ ತರ ನೀವು ಒಂಥರ, ಇದಕ್ಕೇನು ಡೋರ್ ಹಾಕ್ಸಿಲ್ಲ, ನಾವು ಹಂಗೆ ಓಪನ್ ಬಿಟ್ಟಿದೀವಿ. ಇಲ್ಲಿ ಬನ್ನಿ, ಇವಾಗ ನಾನು ಕಿಚನ್ ಹೇಗೆ ಆರ್ಗನೈಸ್ ಮಾಡಿದೀನಿ ಅಂತ ತೋರಿಸ್ತೀನಿ. ನಾವ್ ಆಕ್ಚುಲಿ ವಾರ್ಡ್ರೋಬ್ ಏನು ಮಾಡ್ಸಿಲ್ಲ, ನಾವು ಗ್ರಾನೈಟ್ ಇಂದಾನೆ ಡೈರೆಕ್ಟ್ ಈ ತರ ಸೆಲ್ಫ್ ನ ಕೊಟ್ಕೊಂಡಿದೀವಿ, ಅಂದ್ರೆ ಮಾಡ್ಕೊಂಡಿದೀವಿ. ಅದು ಇನ್ನು ಪ್ಲಾನ್ ಅಲ್ಲಿ ಇದೆ ನಮ್ದು ವಾರ್ಡ್ರೋಬ್ ಮಾಡಿಸ್ಬೇಕು ಅಂತ. ಬಟ್ ಇವಾಗ ವಾರ್ಡ್ರೋಬ್ ಮಾಡಿಸ್ಬೇಕು ಅಂದ್ರೆ ನಮ್ಗೆ ಏನಿಲ್ಲ ಅಂದ್ರೂ ಒಂದು 4 to 5 lakhs ಬರುತ್ತೆ. ಸುಮ್ನೆ ಅದು ಇವಾಗ್ಲೇ ನಾವು ಇನ್ವೆಸ್ಟ್ ಮಾಡೋದಕ್ಕಿಂತ ಬೇರೆದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಒಂದ್ ಸ್ವಲ್ಪ ಏನಾದ್ರೂ ಪ್ರಾಫಿಟ್ ಸಿಗತ್ತೆ. ಹಾಗಾಗಿ ನಂಗೇನದ್ರಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಇರೋದ್ರಲ್ಲೇ ನಾನು ಹೇಗೆ ಆರ್ಗನೈಸ್ ಮಾಡಿದೀನಿ ಅಂತ ತೋರಿಸ್ತೀನಿ. ನೋಡ್ಬೋದು ನೀವು, ಈ ತರ ನಾವು ಸೆಲ್ಫ್ ನ ಗ್ರಾನೈಟ್ ಇಂದಾನೆ ಮಾಡಿಸ್ಕೊಂಡಿದೀವಿ. ನಾನು ಇಲ್ಲಿ ಎಲ್ಲಾ ದೊಡ್ಡ ದೊಡ್ಡ ಸ್ಟೀಲ್ ಬಾಕ್ಸ್ ನ ಎಲ್ಲಾ ಇಟ್ಕೊಂಡಿದೀನಿ. ಈ ತರ ಬಾಕ್ಸ್ ನ ದೊಡ್ಡದು ಚಿಕ್ಕದು ಆ ತರ ಏನೇನಿದೆ ಎಲ್ಲ ಒಂದ್ ಸ್ವಲ್ಪ ಒಂದ್ ಮೀಡಿಯಂ ಸೈಜ್ ಇಂದೆಲ್ಲ ಇಲ್ಲಿ ಇಟ್ಕೊಂಡಿದೀನಿ, ನೋಡ್ತಿರ್ಬಹುದು ನೀವು. ನೆಕ್ಸ್ಟ್ ಇಲ್ಲಿ ನಾನು ಅದಕ್ಕಿಂತ ಒಂದ್ ಸ್ವಲ್ಪ ಕಡಿಮೆ ಸೈಜ್ ಇಂದ, ಇದು ಫಸ್ಟ್ ಸೈಜ್ ಆದ್ರೆ ಇದು ನೆಕ್ಸ್ಟ್ ಸೈಜ್ ನಾನು ಇಲ್ಲಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದೀನಿ. ಇವಾಗ ನಮಗೆ ಅರ್ಜೆಂಟ್ ಆಗಿ ಏನಾದ್ರು ಬಾಕ್ಸ್ ಕಟ್ಬೇಕು ಎಲ್ಲಾದ್ರೂ ಅಂದ್ರೆ ನಮಗೆ ಕೈಗೆ ಸಿಗೋ ತರ ನಾನು ಗೊತ್ತಾಗೋ ತರ ನಾನು ಇಲ್ಲಿ ಆರ್ಗನೈಸ್ ಮಾಡ್ಕೊಂಡು ಇಟ್ಕೊಂಡಿದೀನಿ, ನೋಡ್ಬೋದು ನೀವು. ನೋಡಿ, ಈ ತರ ಆರ್ಗನೈಸ್ ಮಾಡಿ ಇಟ್ಕೊಂಡಿದೀನಿ. ನೆಕ್ಸ್ಟ್ ಬಂದ್ರೆ ನಾನು ಈ ತರ ಪ್ಲೇಟ್ ಸ್ಟ್ಯಾಂಡ್ ನ ಇಟ್ಟು ನಾನು ಅಂದ್ರೆ ಡೈರೆಕ್ಟ್ ಆಗಿ ತಟ್ಟೆ ಇಡೋದಕ್ಕಿಂತ ನಮಗೆ ಸ್ಪೇಸು ಸಿಗತ್ತೆ. ನಮಗೆ ಈ ತರ ತಟ್ಟೆ ಸ್ಟ್ಯಾಂಡ್ ಇಟ್ಕೊಂಡ್ಬಿಟ್ರೆ, ಪ್ಲೇಟ್ ಸ್ಟ್ಯಾಂಡ್ ಏನಾದ್ರು ಇಟ್ಕೊಂಡ್ಬಿಟ್ರೆ ಸ್ಪೇಸ್ ನಮಗೆ ಅಷ್ಟು ಅನ್ಸಲ್ಲ, ಬೇಗ ನಮಗೆ ಜಾಗನೂ ಜಾಸ್ತಿ ಸಿಗಲ್ ಬೇಕು ಅಂತ ಅನ್ಸಲ್ಲ. ಇಷ್ಟೆಲ್ಲ ಪ್ಲೇಟ್ಸ್ ನ ಇಡಕ್ಕೆ ಒಂದೊಂದ್ ಕಾರ್ನರ್ ಅಲ್ಲೂ ನಾವು 3 ರಿಂದ 4 ತಟ್ಟೆಗಳನ್ನ ಪ್ಲೇಸ್ ಮಾಡ್ಬೋದು. ಹಾಗಾಗಿ ಈ ತರ ಸ್ಟ್ಯಾಂಡ್ ತಗೊಂಡು ಅಟ್ಯಾಚ್ ಮಾಡಿ, ಸ್ಟ್ಯಾಂಡ್ ನ ಅಟ್ಯಾಚ್ ಇಲ್ಲ, ಇದು ಹಂಗೆ ಇದೆ. ನಾವು ಇದನ್ನ ಬೇಕಿದ್ರೆ ತೆಗ್ದು ನಾವು ವಾಶ್ ಮಾಡ್ಕೊಂಡು ಅದಾದ್ಮೇಲೆ ಕೂಡ ಜೋಡಿಸ್ಕೋಬಹುದು. ನೋಡಿ, ನಾನು ಈ ತರ ಆರ್ಗನೈಸ್ ಮಾಡ್ಕೊಂಡಿದೀನಿ. ಇಲ್ಲಿ ಏನಂದ್ರೆ ನಾನು ಒಂದು ಕವರ್ನ ಹಾಕಿದ್ದೀನಿ ಸೆಲ್ಫ್ಗೆ, ಯಾಕಂದ್ರೆ ನಾವು ತೊಳೆದಿದ ತಕ್ಷಣ ಇಲ್ಲ ಅರ್ಜೆಂಟ್ ಅಲ್ಲಿ ಇಲ್ಲ ಎಲ್ಲಾದ್ರೂ ಹೋಗ್ಬೇಕು, ಜೋಡ್ಸ್ ಹೋಗ್ಬೇಕು ಅಂದ್ರೆ ನೀರಿರತ್ತೆ ತಟ್ಟೆಯಲ್ಲಿ, ತೊಳೆದಿದ ತಕ್ಷಣ ಏನು ಡ್ರೈ ಆಗಲ್ಲ. ಹಾಗಾಗಿ ಮತ್ತೆ ಆ ನೀರು ಡೈರೆಕ್ಟ್ ಆಗಿ ಇಲ್ಲಿ ಬೀಳೋದ್ರಿಂದ ನಮಗೆ ಏನಾಗತ್ತೆ ಅಂದ್ರೆ ಇದೊಂದ್ ಸ್ವಲ್ಪ ವೈಟ್ ವೈಟ್ ಗ್ರಾನೈಟ್ ಎಲ್ಲ ಹಾಳಾಗತ್ತೆ. ಹಾಗಾಗಿ ನಾನು ಪ್ಲಾಸ್ಟಿಕ್ ಟ್ರಾನ್ಸ್ಪರೆಂಟ್ ಕವರ್ಗಳನ್ನ ಯೂಸ್ ಮಾಡಿದೀನಿ. ನೀವು ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತೆ ವಾಶ್ ಮಾಡಕ್ಕೂ ನಮ್ಗೆ ಅಷ್ಟು ಇವಾಗ ಗ್ರಾನೈಟ್ಗಳು ವೈಟ್ ಆಗ್ಬಿಟ್ರೆ ಅಷ್ಟು ಚೆನ್ನಾಗ್ ಕಾಣಲ್ಲ, ಮತ್ತೆ ಅದ್ರದ್ದು ಲುಕ್ಕೆ ಹೋಗ್ಬಿಡತ್ತೆ ಅಂತ ನಾನು ಈ ತರ ಯೂಸ್ ಮಾಡಿದೀನಿ. ನೀವು ಈ ತರ ಟ್ರಿಕ್ಸ್ ನ ಕೂಡ ಯೂಸ್ ಮಾಡಿ ನೋಡಿ, ಕೆಲ್ಸಾನು ಕಡಿಮೆ ಆಗತ್ತೆ ನಮ್ಗೆ. ಹಾಗೆ ತಟ್ಟೆಗಳು ಆಗಿರ್ಬೋದು, ಸೆಲ್ಫ್ ಗಳಾಗಿರ್ಬೋದು ಹಾಳಾಗೋದಿಲ್ಲ. ನೋಡ್ಬೋದು, ಈ ತರ ಆರ್ಗನೈಸ್ ಮಾಡಿದೀನಿ ನಾನು.
ಪ್ಲೇಟ್ಸ್ ಗಳನ್ನೆಲ್ಲ. ಹಾಗೆ ಇಲ್ಲಿ ಚಿಕ್ಕ ಚಿಕ್ಕ ಪ್ಲೇಟ್ಸ್ ಗಳನ್ನು ಕೂಡ ಇಲ್ಲಿ ಪ್ಲೇಸ್ ಮಾಡಿದೀನಿ. ಇದು ಚಿಕ್ಕದ ಸ್ಟ್ಯಾಂಡ್ ಇದೆ, ಇದಕ್ಕಿಂತ ಒಂದ್ ಸ್ವಲ್ಪ ದೊಡ್ಡ ಸ್ಟ್ಯಾಂಡ್ ನ ತಗೊಂಡು ಇಲ್ಲಿ ನಾನು ಆರ್ಗನೈಸ್ ಮಾಡಿದ್ದೀನಿ. ನೋಡ್ಬೋದು, ನಮಗೆ ವಾರ್ಡ್ರೋಬ್ ಬೇಕು ಅಂತಾನೆ ಇಲ್ಲ, ಇರೋದ್ರಲ್ಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನಾವು ಆರ್ಗನೈಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇದಾದ ತಕ್ಷಣ ನಮಗೆ ಟೋಟಲ್ 4 ಸೆಲ್ಫ್ ಗಳನ್ನ ಕೊಟ್ಟಿದ್ದಾರೆ ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ನಾನು ಇಲ್ಲಿ ದೊಡ್ಡ ದೊಡ್ಡ 3 ಬಾಕ್ಸ್ ಗಳನ್ನ ಸ್ಟೀಲ್ ಬಾಕ್ಸ್ ಅನ್ನ ಪ್ಲೇಸ್ ಮಾಡಿದ್ದೀನಿ. ಇಲ್ಲೆಲ್ಲ ದೊಡ್ಡ ದೊಡ್ಡ ಹಿಡ್ಸಲ್ಲ, ಹಾಗಾಗಿ ನಾನು ಇಲ್ಲೊಂದ್ ಸ್ವಲ್ಪ ಗ್ಯಾಪ್ ಜಾಸ್ತಿ ಇರೋದ್ರಿಂದ ಇಲ್ಲೇ ದೊಡ್ಡ ದೊಡ್ಡ ಬಾಕ್ಸ್ ಗಳನ್ನೆಲ್ಲ ಪ್ಲೇಸ್ ಮಾಡಿದ್ದೀನಿ. ನೋಡ್ಬೋದು ನೀವು. ಇಲ್ಲಿ ಒಂದು ಹುಣಸೆ ಹಣ್ಣಿಂದು ಬಾಕ್ಸ್ ನ ಹಂಗೆ ಇಟ್ಟಿದ್ದೀನಿ, ಅಲ್ಲಿ ಏನ್ ಚೇಂಜ್ ಮಾಡಿಲ್ಲ ನಾನು, ಹಾಗೆ ಇಟ್ಟಿದ್ದೀನಿ. ನೋಡಿ, ನಾನು ಈ ಕಾರ್ನರ್ ಅಲ್ಲಿ ಈ ತರ ಎಲ್ಲ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ತರ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದ್ ರೇಂಜ್ ಮೀಡಿಯಂ ಮತ್ತೆ ಅದಕ್ಕಿಂತ ನೆಕ್ಸ್ಟ್ ಸೈಜು, ಇಲ್ಲಿ ಪ್ಲೇಟು, ನೆಕ್ಸ್ಟ್ ಇಲ್ಲಿ ನಾನು ದೊಡ್ಡ ದೊಡ್ಡ ಬಾಕ್ಸ್ ಗಳನ್ನೆಲ್ಲ ಪ್ಲೇಸ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ರೆ ನಾನು ಇಲ್ಲಿ ಈ ತರ ಪ್ಲೇಟ್ಸ್ ಎಲ್ಲ ದೊಡ್ಡ ದೊಡ್ಡ ಪ್ಲೇಟ್ಸ್ ಎಲ್ಲ ಇಲ್ಲಿ ಹಿಡ್ಸಲ್ಲ, ಕ್ಯಾಪ್ ಜಾಸ್ತಿ ಇಲ್ಲ ಅನ್ನೋದಕ್ಕಿಂತ ಆಗಿರೋದ್ರಿಂದ ನಮಗೆ ಈ ತರ ದೊಡ್ಡ ದೊಡ್ಡ ಪ್ಲೇಟ್ಸ್ ಗಳೆಲ್ಲ ಇಲ್ಲಿ ಹಿಡ್ಸಲ್ಲ. ಹಾಗಾಗಿ ನಾನು ಈ ತರ ದೊಡ್ಡ ದೊಡ್ಡ ಪ್ಲೇಟ್ಸ್ ಗಳನ್ನೆಲ್ಲ ಇದು ಒಂದ್ ಸ್ವಲ್ಪ ಚಿಕ್ಕದಾಗಿ ಗ್ಯಾಪ್ ತರ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಹಾಗಾಗಿ ನಾನು ಈ ತರ ಇಟ್ಕೊಂಡಿದ್ದೀನಿ. ಇಲ್ಲಿ ಹಾಟ್ ಬಾಕ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಪ್ಲೇಟ್ಸ್ ಗಳಲ್ಲೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ, ಈ ತರ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಸಿಲ್ವರ್ ಪಾತ್ರೆಗಳನ್ನೆಲ್ಲ ಇಲ್ಲಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಆಕ್ಚುಲಿ ನಾನು ಜಾಸ್ತಿ ಈ ಪಾತ್ರೆಗಳನ್ನೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಏನಾದ್ರೂ ದೊಡ್ಡ ದೊಡ್ಡ ಜಾಸ್ತಿ ಜನ ಬಂದಾಗ ಅಡ್ಗೆ ಮಾಡ್ಬೇಕು ಅಂದಾಗ ಮಾತ್ರ ಈ ತರ ಈ ಪಾತ್ರೆಗಳನ್ನೆಲ್ಲ ಯೂಸ್ ಮಾಡಿದೀನಿ. ಹಾಗಂತ ಇದನ್ನ ತೆಗಿಯಕ್ಕೂ ಮನ್ಸಿಲ್ಲ, ಹಾಗಾಗಿ ಏನೋ ಒಂದ್ ಟೈಮಲ್ಲೆಲ್ಲ ಏನೋ ಕೆಲವೊಂದ್ ಟೈಮಲ್ಲಿ ಯೂಸಿಗೆ ಬರುತ್ತೆ ಅಂತ ನಾನು ಈ ತರ ಇಲ್ಲಿ ಮೇಲ್ ಜೋಡ್ಸಿಟ್ಕೊಂಡ್ಬಿಟ್ಟಿದೀನಿ ಪಾತ್ರೆಗಳನ್ನೆಲ್ಲ, ನೋಡ್ಬೋದು ನೀವು. ಅದು ನೆಕ್ಸ್ಟ್ ಬಂದ್ರೆ ನಾನು ಇಲ್ಲಿ ಸ್ಟೀಲ್ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ನಾನು ಆದಷ್ಟು ಅಡ್ಗೆನ ಸ್ಟೀಲ್ ಪಾತ್ರೆಗಳನ್ನೇ ಯೂಸ್ ಮಾಡಿ ಮಾಡೋದ್ರಿಂದ ನಮಗೆ 3 ಜನಕ್ಕೆ ಎಷ್ಟು ನೀಡ್ ಇದೆಯೋ ಅಷ್ಟನ್ನ ನಾನು ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ನೋಡ್ಬೋದು ನೀವು. ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಅದಕ್ಕೆ ಇದು ಒಂದ್ ಸೈಜ್ ಆದ್ರೆ ನೆಕ್ಸ್ಟ್ ಸೈಜ್ ಇದು, ಆ ತರ ಎಲ್ಲ ನನಗೆ ಹೇಗ್ ಬೇಕೋ ಕೈ ಹೇಗ್ ಸಿಗ್ಬೇಕು ಅಂದ್ರೆ ಇವಾಗ ಆ ಡಿಶ್ ಮಾಡ್ಬೇಕಿದ್ರೆ ನಮಗೆ ಕ್ವಿಕ್ ಆಗಿ 3 ಜನಕ್ಕೆ ಯಾವ ತರ ಬೇಕು ಅಡ್ಗೆ ಮಾಡಕ್ಕೆ ಆತರ ಎಲ್ಲಾ ನೋಡ್ಕೊಂಡು ನಾನು ಈ ತರ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಜಾಸ್ತಿ ಸ್ಟೀಲ್ ಐಟಮ್ಸ್ ಯೂಸ್ ಮಾಡೋದ್ರಿಂದ ಆಲ್ಮೋಸ್ಟ್ ನನ್ನ ಕಿಚನ್ ಅಲ್ಲಿ ಸ್ಟೀಲ್ ಐಟಮ್ನೇ ನೀವು ನೋಡ್ಬೋದು. ನೋಡಿ, ಈ ತರ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗ್ ಅನ್ನಿಸ್ತು ಅಂತ ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಏನಾದ್ರೂ ಬೇರೆ ಬೇರೆ ಇನ್ನೂ ಹೊಸ ಹೊಸ ವ್ಲಾಗ್ ಏನಾದ್ರೂ ಬೇಕು, ಮತ್ತೇನಾದ್ರೂ ಎಕ್ಸ್ಪೆಕ್ಟೇಷನ್ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಆ ತರ ವ್ಲಾಗ್ ನ ಮಾಡಿ ಅಪ್ಲೋಡ್ ಮಾಡ್ತೀನಿ.
ನೋಡಿ, ನೆಕ್ಸ್ಟ್ ನಾನು ಇಲ್ಲಿ ಗ್ಲಾಸ್ ಐಟಮ್ಸ್ ನ ಎಲ್ಲ ಕಪ್ಸ್ ಆಗಿರ್ಬೋದು, ಮಗ್ಗೆಲ್ಲ ಇಲ್ಲಿ ಗ್ಲಾಸಸ್ ಏನಿದೆಯಲ್ಲ ಆ ತರ ಪ್ಲೇಸ್ ಮಾಡಿ ಇಟ್ಕೊಂಡಿದೀನಿ. ಇದ್ರ ಜೊತೆಗೆ ನಾನು ಇಲ್ಲಿ ಪೇಪರ್ನ ಒಂದು ಪೇಪರ್ ಹಾಕಿ ಅದ್ರ ಮೇಲೆ ನಾನು ಟ್ರಾನ್ಸ್ಪರೆಂಟ್ ಕವರ್ ನ ಹಾಕಿದೀನಿ, ನೀವು ನೋಡ್ಬೋದು. ಯಾಕಂದ್ರೆ ಇವಾಗ ನಾವು ವಾಶ್ ಮಾಡಿದ ತಕ್ಷಣ ಇದು ಗ್ರಾನೈಟ್ ಆಗಿರೋದ್ರಿಂದ ನಾವು ಚಕ್ ಅಂತ ಇಟ್ರೆ ಏನಾಗ್ಬಿಡತ್ತೆ, ಒಡೆಯೋ ಚಾನ್ಸಸ್ ಜಾಸ್ತಿ ಇರತ್ತೆ. ಹಾಗಾಗಿ ನಾನು ಅದ್ರ ಕೆಳಗಡೆ ಒಂದು ಪೇಪರ್ ಇಟ್ಟು ಅದ್ರ ಮೇಲೆ ಒಂದು ಟ್ರಾನ್ಸ್ಪರೆಂಟ್ ಕವರ್ ಹಾಕಿ ಗಮ್ ಟೇಪ್ ಹಾಕಿದ್ರೆ ನಾವು ಅರ್ಜೆಂಟ್ ಅಲ್ಲಿ ಏನಾದ್ರು ವಾಶ್ ಮಾಡಿ ಹಿಂಗಿಟ್ರು ಅದು ಇಮಿಡಿಯೇಟ್ ಒಡೆಯಲ್ಲ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಸೌಂಡ್ ಬರ್ತಿದೆ, ಇಲ್ಲಿ ನೋಡಿ ಎಷ್ಟು ಸೌಂಡ್ ಬರ್ತಿದೆ. ಹಾಗಾಗಿ ನಾನು ಈ ತರ ಇದು ಟಿಪ್ಸ್ ನ ಯೂಸ್ ಮಾಡ್ಕೊಂಡಿದೀನಿ. ನೋಡಿ, ಈ ತರ ನಾನು ಇಟ್ಟು ತೋರಿಸ್ತಿದ್ದೀನಿ ನಿಮ್ಗೆ. ಇದು ಸೌಂಡ್ ಅಷ್ಟೇನು ಬರ್ತಿಲ್ಲ. ಅದ್ರ ಬದಲು ಇವಾಗ ಗ್ರಾನೈಟಿಕ್ ಟಚ್ ಮಾಡಿದ್ರೆ ಈ ತರ ಸೌಂಡ್ ಬರುತ್ತೆ. ಹಾಗಾಗಿ ನಾನು ಪೇಪರ್ ಇಟ್ಟು ಅದ್ರ ಮೇಲೆ ಟ್ರಾನ್ಸ್ಪರೆಂಟ್ ಕವರ್ ಇಟ್ಬಿಟ್ಟು ಪ್ಲೇಸ್ ಮಾಡ್ಕೊಂಡಿದ್ದೀನಿ ಇದನ್ನ. ನಿಮಗೇನಾದ್ರೂ ಇಷ್ಟ ಆದ್ರೆ ಖಂಡಿತವಾಗ್ಲೂ ಇದನ್ನ ನೀವು ಯೂಸ್ ಮಾಡ್ಬೋದು, ತುಂಬಾ ಯೂಸ್ಫುಲ್ ಆಗಿದೆ ಇದು. ನೋಡ್ಬೋದು, ನೋಡಿ ಈ ತರ ಕಾಣಿಸುತ್ತೆ ಇದು ಈ ಕಾರ್ನರ್. ಇದಾದ್ಮೇಲೆ ನಾನು ಇಲ್ಲಿ ನಮ್ ಲೋಟಗಳಾಗಿರ್ಬೋದು, ಟೀ ಕುಡಿಯೋ ಲೋಟ, ಕಪ್ಸ್ ಆಗಿರ್ಬೋದು, ನೀರ್ ಕುಡಿಯೋ ಲೋಟಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ ನಾನು. ಇಲ್ಲಿ ನಮಗೆ ಟೀ ಕುಡಿಯೋಕೆ ಎಷ್ಟು ಬೇಕೋ ಅಷ್ಟನ್ನ ಜೋಡಿಸ್ಕೊಂಡಿದೀನಿ. ಹಾಗೆ ಇದ್ರ ಜೊತೆ ನೀರ್ ಕುಡಿಯೋ ಲೋಟಗಳನ್ನು ಕೂಡ ನಮಗೆ ಎಷ್ಟು 3 ಜನಕ್ಕೆ ಬೇಕೋ ಎಷ್ಟು ಬೇಕೋ ಅಷ್ಟು, ಅದ್ರ ಜೊತೆಗೆ ಒಂದಷ್ಟು ಇವಾಗ ಯಾರಾದ್ರೂ ಇಮಿಡಿಯೇಟ್ ಸಡನ್ ಆಗಿ ಗೆಸ್ಟ್ ಬಂದ್ರು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ನಾನು ಇಲ್ಲಿ ಗ್ಲಾಸಸ್ ಗಳನ್ನೆಲ್ಲ ಪ್ಲೇಸ್ ಮಾಡಿದೀನಿ, ನೋಡ್ಬೋದು ನೀವು. ಹಾಗೆ ಇಲ್ಲಿ ಸ್ಟೀಲ್ ಬೌಲ್ನು ಕೂಡ ನಾನು ಇಲ್ಲೇ ಇಟ್ಟಿದ್ದೀನಿ. ಇದ್ರ ಜೊತೆಗೆ ನೀರ್ ಕುಡಿಯೋ ಜಗ್ಗು, ಇವಾಗ ಜಾಸ್ತಿ ಜನ ಬಂದ್ಬಿಟ್ರು ಅಂದ್ರೆ ಬರೀ ಲೋಟದಲ್ಲಿ ಕೊಡಕ್ಕಾಗಲ್ಲ, ಹಾಗಾಗಿ ನಾನು ಇದನ್ನ ಮತ್ತೆ ಇದೇನು ಯೂಸ್ ಮಾಡಲ್ಲ, ಬಟ್ ಚೆನ್ನಾಗ್ ಕಾಣಿಸುತ್ತೆ ಅಂತ ನಮ್ಮ ಅತ್ತೆ ತಗೊಂಡ್ ಇಟ್ಕೊಂಡಿದ್ದಾರೆ ಇದನ್ನ. ಹಾಗಾಗಿ ನನಗೆ ಚೇಂಜ್ ಮಾಡಕ್ಕೂ ಮನ್ಸಿಲ್ಲ, ಹಾಗಾಗಿ ಇದನ್ನ ಇಲ್ಲೇ ಪ್ಲೇಸ್ ಮಾಡಿದೀನಿ. ಅದ್ರ ಜೊತೆಗೆ ಇವಾಗ ದೊಡ್ಡ ದೊಡ್ಡ ಲೋಟಗಳೆಲ್ಲ ಇಲ್ಲಿ ಇಟ್ಟಿದ್ದೀನಿ ನಾನು, ನೋಡ್ಬೋದು ಈ ತರ ಕಾಣಿಸ್ತಿದೆ. ಇದ್ರ ನೆಕ್ಸ್ಟ್ ನಾನು ಇಲ್ಲಿ ಬೌಲ್ಗಳನ್ನ ಎಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸರ್ ಜಾರ್ಗಳು ನಮಗೆ ಇವಾಗ ಅವಶ್ಯಕತೆ ಇರೋದು ಎರಡೇ ಎರಡು, ಹಾಗಾಗಿ ದೊಡ್ಡದೊಂದು ಚಿಕ್ಕದೊಂದು ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕ ನಾನು ಇವಾಗ ಕೊಬ್ಬರಿ ಏನಾದ್ರೂ ತುರಿಬೇಕು, ಇವಾಗ ಬೀಟ್ರೂಟ್ ಏನಾದ್ರೂ ತುರಿಬೇಕು ಅಂದ್ರೆ ಅದಕ್ಕೂ ಇಟ್ಕೊಂಡಿದೀನಿ. ಹಾಗೆ ಇಲ್ಲಿ ಪ್ಲಾಸ್ಟಿಕ್ ಬೌಲ್ನ ಇಟ್ಕೊಂಡಿದೀನಿ. ಇದ್ರ ಜೊತೆಗೆ ದೊಡ್ಡ ದೊಡ್ಡದಾಗಿ ಸ್ಟೀಲ್ ಬೌಲ್ಸ್ಗಳನ್ನ ನಾನು ಇಲ್ಲೇ ಪ್ಲೇಸ್ ಮಾಡಿ ಇಟ್ಕೊಂಡಿದೀನಿ, ನೋಡ್ಬೋದು ನೀವು, ಈ ತರ ಕಾಣಿಸುತ್ತೆ. ಹಾಗೆ ಇದ್ರ ಜೊತೆಗೆ ಇದು ನೆಕ್ಸ್ಟ್ ಬಂದ್ರೆ ನಾನು ಕುಕ್ಕರ್ಗಳನ್ನೆಲ್ಲ ಇಲ್ಲೇ ಇಟ್ಕೊಂಡ್ಬಿಟ್ಟಿದೀನಿ. ಇಲ್ಲೊಂದು ಸ್ಟೀಲ್ ಕುಕ್ಕರ್ ಇದೆ, ಆಮೇಲೆ ಎರಡು ಮೂರು ನನ್ಗೆ ಸಿಲ್ವರ್ ಕುಕ್ಕರ್ ಇರೋದು.
ನೋಡ್ಬೋದು ನೀವು. ಇದು 10 ಲೀಟರ್ ಇಂದು. ನೆಕ್ಸ್ಟ್ ಇದೆರಡು 5 ಲೀಟರ್ಸ್ ಕುಕ್ಕರ್ಸ್ ಇದೆ. ಆಮೇಲೆ ಇದು 3 ಲೀಟರ್ ಕುಕ್ಕರ್ ಇದೆ. ಆಮೇಲೆ ಇದು ಸ್ಟೀಲ್ ಇಂದು ಟೀ ಗಿಡಕ್ಕೆ ಅಂತ ಟೀ ಪಾತ್ರೆ ಇದೆ ಇಲ್ಲಿ. ನಾನು ಜಾಸ್ತಿ ಸ್ಟೀಲ್ ಕುಕ್ಕರ್ನಲ್ಲೇ ಬಳಸ್ತೀನಿ, ಇದನ್ನೆಲ್ಲ ಜಾಸ್ತಿ ಬಳಸಲ್ಲ. ಎಮರ್ಜೆನ್ಸಿಗೆ ಬೇಕು ಅಂತ ಇಲ್ಲಿ ಪ್ಲೇಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಪ್ಯಾನ್ಗಳು, ಬಾಣ್ಲೆಗಳಾಗಿರ್ಬೋದು, ದೊಡ್ಡ ದೊಡ್ಡ ಪ್ಯಾನ್ಗಳನ್ನೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಹಾಗೆ ನಾನು ಇಲ್ಲೆಲ್ಲ ಮುಗಿದ್ಮೇಲೆ, ಇವೆಲ್ಲ ಫುಲ್ ಮುಗಿದ್ಮೇಲೆ ನಾನು ಇಲ್ಲಿ ಕೆಳಗಡೆ ಸ್ವಲ್ಪ ಜಾಗ ಉಳ್ದಿರತ್ತಲ್ಲ, ಅದನ್ನು ಏನು ಇದ್ ಮಾಡಿಲ್ಲ, ಅದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಈ ತರ ಪ್ಲಾಸ್ಟಿಕ್ ಇದ್ ಇಟ್ಕೊಂಡು ಇದ್ ಬೆಳ್ಳುಳ್ಳಿ ಇದೆಲ್ಲ ಇಡಕ್ಕೆ, ಆಮೇಲೆ ಏನಾದ್ರು ಬೇಕು ಬೇಡ ಒಂದ್ ಯಾವಾಗ್ಲೂ ಒಂದ್ಸತಿ ಯೂಸ್ ಮಾಡ್ತೀವಲ್ಲ ಆ ತರ ಐಟಮ್ಸ್, ಟೀ ಕಪ್ಸ್ ಆಗಿರ್ಬೋದು, ಬೌಲ್ಗಳಾಗಿರ್ಬೋದು, ಇದನ್ನೆಲ್ಲ ಇಟ್ಕೊಂಡಿದೀನಿ. ಇದ್ರ ಜೊತೆಗೆ ಇಲ್ಲಿ ಹಣ್ಣಿನ ಬುಟ್ಟಿ ಕೂಡ ನಾನು ಇದ್ರ ಮೇಲೆನೆ ಇಟ್ಕೊಂಡಿದೀನಿ. ಇದನ್ನು ಸುಮ್ನೆ ಎಮರ್ಜೆನ್ಸಿಗೆ ಏನಾದ್ರು ಬೇಕು ಅಂದ್ರೆ ಇವಾಗ ವಾರಕ್ಕೆ ಒಂದ್ಸತಿ ಯೂಸ್ ಮಾಡೋ ಐಟಮ್ಸ್ಗಳನ್ನು ನಾನು ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ ಈ ಪ್ಲೇಸ್ನು ಕೂಡ. ಹಾಗೆ ಇವು ತುಪ್ಪ ಮತ್ತೆ ಎಣ್ಣೆ ಕ್ಯಾನ್ಗಳನ್ನು ಕೂಡ ನಾನು ಇಲ್ಲೇ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಎಣ್ಣೆ ಕ್ಯಾನ್ ಇವಾಗ ಒಂದೇ ಸತಿಗೆ 15 ಲೀಟರ್ದು ಯೂಸ್ ಮಾಡೋಕ್ಕಾಗಲ್ಲ, ಹಾಗಾಗಿ ಅದ್ರಲ್ಲಿ ಕ್ಯಾನ್ ತೋರ್ಸಿದ ನಾನು ಅದ್ರಲ್ಲಿ ಹಾಕೊಂಡು ಹಾಕೊಂಡು ಇಲ್ಲೇ ಮತ್ತೆ ಪಕ್ಕದಲ್ಲೇ ಇಟ್ಕೊಂಡ್ಬಿಡ್ತೀನಿ. ಎಮರ್ಜೆನ್ಸಿಗೆ ಏನಾದ್ರು ಖಾಲಿ ಆಗ್ಬಿಡ್ತು ಅಂದ್ರೆ ಹಾಕೊಳ್ಳಕ್ಕೆ. ಹಾಗೆ ಇಲ್ಲಿ ತೆಂಗಿನಕಾಯಿಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಫುಲ್ ನೋಡಿ ಈ ತರ ನಾನು ಈ ಕಾರ್ನರ್ ಫುಲ್ ಈ ತರ ಯೂಸ್ ಮಾಡ್ಕೊಂಡಿದ್ದೀನಿ, ಈ ತರ ಆರ್ಗನೈಸ್ ಇಟ್ಕೊಂಡಿದ್ದೀನಿ. ನಿಮಗೆ ಹೇಗ್ ಅನ್ನಿಸ್ತು? ಇನ್ನು ಬೇರೆ ಡಿಫ್ರೆಂಟ್ ಆಗಿ ಏನಾದ್ರು ಆರ್ಗನೈಸ್ ಮಾಡ್ಕೋಬಹುದಾ ಅಥವಾ ಚೆನ್ನಾಗಿದ್ಯಾ ಇದು ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅವಾಗ ನನಗೆ ನಿಜವಾಗ್ಲೂ ಖುಷಿ ಆಗತ್ತೆ, ನನ್ನ ವ್ಲಾಗ್ನು ಕಂಪ್ಲೀಟ್ ನೋಡ್ತಿದ್ದಾರೆ ಹಾಗೆ ಐಡೆಂಟಿಫೈ ಮಾಡ್ತಿದ್ದಾರೆ ಅಂತ ಗೊತ್ತಾಗತ್ತೆ. ಇದ್ರ ಜೊತೆಗೆ ನಾನು ತುಂಬಾ ವ್ಲಾಗ್ಸ್ ನ ಅಪ್ಲೋಡ್ ಮಾಡಿದೀನಿ, ಖಂಡಿತವಾಗ್ಲೂ ಅದನ್ನ ಒಂದ್ಸಲ ನೋಡಿ. ಹಾಗೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಈ ಕಾರ್ನರ್ ಆಗಿದ ತಕ್ಷಣ ನಾನು ಈ ಕಡೆ ತೋರಿಸ್ತೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಪ್ಲಾಸ್ಟಿಕ್ ಕವರ್ ನ ಹ್ಯಾಂಗ್ ಮಾಡಿ ಇಟ್ಕೊಂಡಿದೀನಿ. ಇವಾಗ ಏನಾದ್ರೂ ತಗೊಂಡ್ ಬಂದಿವಿ ಅಂದ್ರೆ ಪ್ಲಾಸ್ಟಿಕ್ ಕವರ್ ಸುಮ್ನೆ ಅಲ್ಲಲ್ಲಿ ಬಿಸಾಕೋದಕ್ಕಿಂತ ಒಂದ್ ಕಡೆ ಇಟ್ಕೊಂಡ್ಬಿಟ್ರೆ ನಮಗೆ ಕೆಲವೊಂದ್ ಟೈಮ್ ಯೂಸಿಗೆ ಬರುತ್ತೆ ಆ ತರದ್ದು. ಇಲ್ಲ ಕೆಲವೊಂದ್ ಟೈಮ್ ಯೂಸ್ ಬರ್ಲಿಲ್ಲ ಅಂದ್ರೆ ಡಸ್ಟ್ಬಿನ್ಗೆ ಹಾಕ್ಬೋದು. ಸುಮ್ನೆ ಅಲ್ಲಿ ಇಲ್ಲಿ ಬಿಸಾಕೋಕ್ಕಿಂತ ನಾನು ಇಲ್ಲಿ ಒಂದ್ ಪ್ಲಾಸ್ಟಿಕ್ ಕವರ್ ನ ಇಲ್ಲಿ ಕಾರ್ನರ್ ಮಾಡಿ ಒಂದು ಹುಕ್ ನ ಸೇರಿಸಿ ಇಲ್ಲಿ ಪ್ಲೇಸ್ ಮಾಡಿ ಇಟ್ಕೊಂಡಿದೀನಿ. ನೆಕ್ಸ್ಟ್ ಇಲ್ಲಿ ಬಂದ್ರೆ ನಾನು ಒಂದು ಮಿಕ್ಸರ್ ನ ಇಲ್ಲೇ ಇಟ್ಕೊಂಡಿದೀನಿ. ಇಲ್ಲಿ ನನಗೆ ಅಡ್ಗೆ ಮಾಡ್ತಾ ಮಾಡ್ತಾ ಈಸಿ ಆಗತ್ತೆ ಅಂತ ನಾನು ಇಲ್ಲಿ ಪ್ಲೇಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾವು ಇಲ್ಲಿ ಚಮಚಗಳನ್ನೆಲ್ಲ ಇಲ್ಲಿ ಪ್ಲೇಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೀಶೋದಿಂದ ನಾನು ಪರ್ಚೇಸ್ ಮಾಡಿರೋದು, ಇದು ಆಲ್ರೆಡಿ ಇತ್ತು ನೋಡಿ, ಈ ತರ ಎಲ್ಲ ಪ್ಲೇಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ನನಗೆ ಇಲ್ಲಿ ತುಂಬಾ ಚೆನ್ನಾಗಿ ಗಾಳಿ ಕೂಡ ಬರುತ್ತೆ. ಇಲ್ಲಿ ಇದನ್ನ ಓಪನ್ ಮಾಡ್ಕೊಂಡ್ರೆ ಶೆಕೆ ಏನು ಅನ್ಸಲ್ಲ, ವೆಂಟಿಲೇಷನ್ಗೆ ನನಗೇನು ಪ್ರಾಬ್ಲಮೇ ಇಲ್ಲ.
ಇಲ್ಲೆಲ್ಲ ಗಾಳಿ ತುಂಬಾ ಚೆನ್ನಾಗಿ ಬರುತ್ತೆ, ನೋಡ್ಬೋದು. ಹಾಗೆ ನಾನು ಇಲ್ಲಿ ಏನೇನ್ ಬೇಕೋ ಗ್ರಾಸರೀಸ್ನ ನಾನು ಇಲ್ಲಿ ಬಾಕ್ಸಸ್ನೆಲ್ಲ ನಾನು ಇಲ್ಲಿ ಆನ್ಲೈನಲ್ಲೂ ಆಫ್ಲೈನಲ್ಲೂ ಪರ್ಚೇಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ನಾನು ಆಫ್ಲೈನಲ್ಲಿ ಈ ಥರ ಕಂಟೈನರ್ನ ತಗೊಂಡಿದ್ದು. ನೀವು ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಆ ವ್ಲಾಗ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು. ಈ ಥರ ಎಲ್ಲ ನಾನು ಗ್ರಾಸರೀಸ್ನೆಲ್ಲ ತುಂಬಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಅಡುಗೆ ಮಾಡ್ತಾ ಮಾಡ್ತಾನೆ ನನಗೆ ಬೇಗ ಕ್ವಿಕ್ಕಾಗಿ ಸಿಗುತ್ತೆ. ಹಾಗೆ ಅಡುಗೆ ಮಾಡೋಕ್ಕೂ ಅಷ್ಟು ಬೇಜಾರಾಗಲ್ಲ. ಹತ್ರನೇ ನಾನು ಇದನ್ನ ಇಲ್ಲೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ. ಕಾಳು ಮತ್ತು ಡ್ರೈ ಫ್ರೂಟ್ಸು ಮತ್ತು ಚಹಾ ಪೌಡ್ರು, ಸಕ್ಕರೆ ಎಲ್ಲ ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಏನೇನು ಅಡುಗೆ ಮಾಡೋಕ್ಕೆ ಏನೇನು ಬೇಕಲ್ಲ, ನೀಡ್ ಎಸೆನ್ಷಿಯಲ್ ಏನಿದೆ, ಕ್ವಿಕ್ಕಾಗಿ ಏನಿದೆಯಲ್ಲ ಅದನ್ನ ನಾನು ಇಲ್ಲಿ ಪ್ಲೇಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದರೆ ನನಗೆ ಸ್ಟವ್ ಇಟ್ಕೊಂಡಿದ್ದೀನಿ ಇಲ್ಲಿ, ನೋಡ್ಬೋದು ನೀವು. ಆಕ್ಚುಲಿ ಇದು ತುಂಬಾ ಹಳೆಯ ಸ್ಟವ್, ಒಂದು 20-30 ಇಯರ್ಸ್ ಆಗಿರ್ಬೋದು. ನಮ್ಮ ಅತ್ತೆ ಕಾಲದಿಂದಾನೂ ಇದೆ. ಇದನ್ನ ನಾನೇನು ಚೇಂಜ್ ಮಾಡಿಲ್ಲ, ಬಟ್ ಪ್ಲಾನಲ್ಲಿ ಇದೆ, ಸದ್ಯಕ್ಕೆ ಏನು ಚೇಂಜ್ ಮಾಡಿಲ್ಲ, ನೋಡ್ಬೇಕು. ನೋಡಿ ಇದ್ರ ನೆಕ್ಸ್ಟ್ ಇದಿದೆ. ಮತ್ತೆ ಇಲ್ಲಿ ಬಂದ್ರೆ ಒಂದು ಕಿಟಕಿ ಇದೆ, ನಾನೇನು ಜಾಸ್ತಿ ಓಪನ್ ಮಾಡಲ್ಲ ಇದನ್ನ. ಇಲ್ಲಿ ನನಗೆ ಚಾಕು ಮತ್ತೆ ಇಲ್ಲಿ ಚಾಪಿಂಗ್ ಬೋರ್ಡ್, ಇದು ವೈಪರ್ ಅದನ್ನೆಲ್ಲ ಇಟ್ಕೊಳಕ್ ಇಲ್ಲಿ ಚೆನ್ನಾಗಾಗಿದೆ, ನೋಡ್ಬೋದು ನೀವೇ. ಹಾಗೆ ಇಲ್ಲಿ ಫಿಲ್ಟರ್ ಕೂಡ ಇಲ್ಲೇ ಫಿಕ್ಸ್ ಮಾಡಿದ್ದೀವಿ. ಬೇರೆ ಕಡೆ ಮತ್ತೆ ಪ್ಲೇಸ್ ಮಾಡಿದ್ರೆ ಸರಿ ಹೋಗಲ್ಲ, ಮತ್ತೆ ಅಲ್ಲಿಂದ ನೀರೆಲ್ಲ ತಗೊಂಡ್ ಬಂದ್ರೆ ಸರಿ ಹೋಗಲ್ಲ ಅಂತ ನಿಯರ್ ಬೈ ಎಲ್ಲೇ ಕಿಚನ್ ಅಲ್ಲೇ ನಾವು ಪ್ಲೇಸ್ ಮಾಡಿ ಇಟ್ಕೊಂಡಿದೀವಿ. ಇದು ಫಿಲ್ಟ್ರು. ಹಾಗೆ ಇದ್ರ ಜೊತೆಗೆ ಇದ್ರ ಪಕ್ಕದಲ್ಲೇ ಸಿಂಕ್ ಇಲ್ಲೇ ಇದೆ, ನೋಡ್ಬೋದು ನೀವು. ನೋಡಿ. ಆಮೇಲೆ ಇದು ಒಂದ್ ಸ್ವಲ್ಪ ಓಪನ್ ಕಿಟಕಿ ತರ ಇದೆ, ಚೆನ್ನಾಗಿದೆ. ಇದನ್ನ ಏನಾದ್ರೂ ಒಂದು ವಾರ್ಡ್ರೋಬ್ ಏನಾದ್ರೂ ಮಾಡೋ ಟೈಮಲ್ಲಿ ಪ್ಲಾನ್ ಇತ್ತು ಅಂದ್ರೆ ಇದನ್ನೇನಾದ್ರೂ ಯುಟಿಲೈಸ್ ಮಾಡ್ಕೋಬೇಕು. ಮತ್ತೆ ಜಸ್ಟ್ ಇದಕ್ಕೆ ಇವಾಗ ಸದ್ಯಕ್ಕೆ ಈ ತರ ಮಸಿ ಬಟ್ಟೆಗಳನ್ನೆಲ್ಲ ಅಷ್ಟೇ ಇಟ್ಕೊಂಡಿದ್ದೀನಿ ನಾನು, ನೋಡಿ. ಹಾಗೆ ನಾನು ಇಲ್ಲೂ ಕೂಡ ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಹಾಗೆ ಬಿಟ್ಟಿಲ್ಲ. ಇಲ್ಲಿ ನಾನು ಒಂದು ಡಬ್ಬದಲ್ಲಿ ಅಕ್ಕಿನ ಇಟ್ಕೊಂಡಿದ್ದೀನಿ ಇಲ್ಲೇ ಡೈರೆಕ್ಟಾಗಿ. ಆಮೇಲೆ ಇಲ್ಲಿ ನಾನು ಈ ತರ ಇಟ್ಕೊಂಡು ಇವಾಗ ತವಗಳಾಗಿರ್ಬೋದು, ಇವಾಗ ಚಪಾತಿ ಲಟ್ಸೋಕೆ ಮಣೆ ಎಲ್ಲ ನಾನು ಇಲ್ಲೇ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಹಿಂಗೆ ಹೇಳಿದ ತಕ್ಷಣ ನಮಗೆ ಇದು ಬರುತ್ತೆ ನೋಡಿ. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಈಸಿಯಾಗಿ ಸಿಗುತ್ತೆ ಅಂತ ನಾನು ಇಲ್ಲೇ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ, ನೋಡ್ಬೋದು ನೀವು. ಹಾಗೆ ಇಲ್ಲಿ ಈರುಳ್ಳಿ ನಾವು ಬಲ್ಕಾಗಿ ತೊಗೊಂಡ್ಬಂದ್ಬಿಡ್ತೀವಿ, ಮತ್ತೆ ವಾರ ವಾರ ಸಂತೆಯಿಂದ ಏನು ತರಲ್ಲ. ಹಾಗೆ ಇಲ್ಲಿ ಇದು ಕಲ್ಲು ರೊಟ್ಟಿ ಏನಾದರೂ ಮಾಡೋಕ್ಕೆ ಅಂತ ಕಲ್ಲು ಇಟ್ಕೊಂಡಿದ್ದೀನಿ ಇಲ್ಲಿ. ಇಲ್ಲಿ ಡಸ್ಟ್ಬಿನ್ನ ಇಲ್ಲಿ ಪ್ಲೇಸ್ ಮಾಡಿ ಇಟ್ಕೊಂಡಿದ್ದೀನಿ. ಫುಲ್ ಕಿಚನ್ ನೋಡಿ ಈ ಥರ ಕಾಣಿಸುತ್ತೆ ನಮ್ಮದು, ನೋಡ್ಬೋದು ನೀವೇ. ನಿಮಗೆ ಹೇಗೆ ಅನ್ನಿಸ್ತು, ಚೆನ್ನಾಗಿ ಅನ್ನಿಸ್ತಾ, ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಇಲ್ಲಿ ನೋಡಿದ್ರೆ ನಾನು ಅವತ್ತೇ ತೋರಿಸಿದ್ದೀನಿ ಒಂದು ಕ್ಲೀನಿಂಗ್ ಬ್ಲಾಗಲ್ಲಿ, ನೋಡಿಲ್ಲ ಅಂದರೆ ಒಂದ್ಸಲ ವಿಸಿಟ್ ಮಾಡಿ. ಇಲ್ಲಿ ನಾನು ಮೀಶೋಯಿಂದ ಇದರ ಆರ್ಗನೈಸರ್ ತರಿಸಿದ್ದೆ. ಇದನ್ನ ಈ ಥರ ನಮಗೆ ಫ್ರಿಜ್ಜಿಗೆ ಏನು ಥಿಂಗ್ಸ್ ಬೇಕು, ಪೌಡ್ರ್, ಲಿಕ್ವಿಡ್ ಎಲ್ಲ, ಮತ್ತು ಎಣ್ಣೆ ಮತ್ತು ಇದೆಲ್ಲ ಕೋಲಿನೆಲ್ಲ ಇಟ್ಲೇ ಇಟ್ಕೊಂಡಿದ್ದೀನಿ. ಸೋಪು, Washing ಮಷಿನಿಗೆ ಏನು ಬೇಕೋ, ಆಮೇಲೆ ನಮಗೆ ಡೈಲಿ ಯೂಸಿಗೆ ಸೋಪು, ಬಟ್ಟೆ ವಾಶ್ ಮಾಡೋ ಸೋಪೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ.
Washing machine.
ಹಾಗೆ ಇಲ್ಲಿ ವಾಷಿಂಗ್ ಮಷಿನ್ ಇಲ್ಲಿ ಪ್ಲೇಸ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಇಲ್ಲಿ ಫ್ರಿಜ್ನ ಪ್ಲೇಸ್ ಮಾಡಿದ್ದೀವಿ, ನೋಡ್ಬೋದು ನೀವು. ಈ ಥರ ನಾನು ಫ್ರಿಜ್ನ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಮಗೆ ವಾರ್ಡ್ರೋಬ್ ಬೇಕು ಅಂತಾನೆ ಏನೂ ಇಲ್ಲ, ನಾವು ಇರೋದ್ರಲ್ಲೇ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಬೋದು ಅಥವಾ ಆರ್ಗನೈಸ್ ಮಾಡ್ಬೋದು ಅಂತ ನಾನು ತೋರಿಸಿದ್ದೀನಿ ನಿಮಗೆ. ನಿಮ್ಗೇನಾದರೂ ಇನ್ನು ಎಕ್ಸ್ಟ್ರಾ ಬೇರೆ ಥರ ಏನಾದರೂ ಈ ಥರ ಜೋಡಿಸ್ಕೋಬೋದು ಅಂತ ಏನಾದರೂ ಐಡಿಯಾಸ್ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ಆ ಥರನೂ ಆರ್ಗನೈಸ್ ಮಾಡ್ಕೋತೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದ್ರ ಜೊತೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ, ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಈ ವ್ಲಾಗ್ನ ಎಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.